ಎಲ್ರಿಗೂ ನಮಸ್ಕಾರ. ಜನವರಿ ಕಳೆದು ಫೆಬ್ರವರಿ ಮಾಸ ಸದ್ಯದಲ್ಲೇ ಪ್ರಾರಂಭವಾಗಲಿಕ್ಕಿದೆ. ಹೇಗೆ ಮಾಸಗಳು ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೆ ಎಲ್ಲ ರಾಶಿಯವರ ಗ್ರಹಗತಿಗಳೂ ಕೂಡ ಬದಲಾಗ್ತಾನೆ ಹೋಗುತ್ತೆ. ಇವತ್ತಿನ ದಿನ ನಾವು ನೋಡಬೇಕಾಗಿರೋದು ಮೇಷರಾಶಿಯವರ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮಾಸದ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಬೆಲ್ ಬಟನ್ ಕ್ಲಿಕ್ ಮಾಡುವ ಮೂಲಕ ಪಡೆಯಿರಿ ಅಂತೇಳಿ ಹೇಳ್ತಾ ನಿಮ್ಮ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ಸವಿಸ್ತಾರವಾಗಿ ನೋಡ್ತಾ ಹೋಗೋಣ. ಮೇಷರಾಶಿಯವರೇ, ಅತ್ಯುತ್ತಮವಾದಂತಹ ಕಾಲ ನಿಮಗೆ ಒದಗಿ ಬಂದಿದೆ. ಸದ್ಯದಲ್ಲೇ ನಿಮಗೆ ಗುರುಬಲ ಅನ್ನುವಂಥದ್ದು ಶುರುವಾಗಲಿಕ್ಕಿದೆ. ಹಾಗೆ ಶನಿ ಈಗಾಗಲೇ ನಿಮಗೆ ಲಾಭಸ್ಥಾನದಲ್ಲೇ ಇದ್ದಾನೆ, ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಧನಲಾಭ, ಕೆಲಸದಲ್ಲಿ ಕಾರ್ಯಶಕ್ತಿ, ಯಶ, ಕೀರ್ತಿ, ಶತ್ರುಗಳ ನಿವಾರಣೆ, ವೃತ್ತಿಯಲ್ಲಿ ತುಂಬಾ ಯಶಸ್ಸನ್ನ ಉಂಟು ಮಾಡುವಂತಹದ್ದು, ಕುಟುಂಬದಲ್ಲಿ ಹರ್ಷ, ಉತ್ಸಾಹ ಇವೆಲ್ಲ ಈಗಾಗಲೇ ಪ್ರಾರಂಭ ಆಗಿದೆ ನಿಮಗೆ. ಇದಕ್ಕೆ ಹೌದು ಅನ್ನುವಂತೆ ಮುಂದಿನ ದಿನಗಳಲ್ಲಿ ಗುರುಬಲ ಸೇರಿ ಯಶಸ್ಸು, ಸಂತೋಷ ಅನ್ನುವಂತಹದ್ದು ಇನ್ನೂ ಹೆಚ್ಚಾಗಿ ನಿಮಗೆ ಕಾಣಲಿಕ್ಕಿದೆ. ಫೆಬ್ರವರಿ ಹನ್ನೆರಡರಂದು ಸೂರ್ಯ ನಿಮ್ಮ ಹನ್ನೊಂದನೇ ಮನೆಗೆ ಚಲಿಸಲಿಕ್ಕಿದ್ದಾನೆ. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಗಣನೀಯವಾದಂತಹ ಯಶಸ್ಸನ್ನ ಅನುಭವಿಸ್ಲಿಕ್ಕಿದ್ದೀರಾ. ಹಾಗೆ ಸರ್ಕಾರಿ ವಲಯದಲ್ಲೂ ಕೂಡ ಹಣವನ್ನು ಗಳಿಸೋದಕ್ಕೆ ಹೆಚ್ಚಿನ ಆಯ್ಕೆಯನ್ನು ನೀವು ಹೊಂದಿರ್ತೀರಾ. ಬುಧ ತಿಂಗಳ ಪ್ರಾರಂಭದಲ್ಲಿ ನಿಮ್ಮ ಹತ್ತನೇ ಮನೆಯಲ್ಲಿ ಸೂರ್ಯನೊಂದಿಗೆ ಬುಧಾದಿತ್ಯ ಯೋಗವನ್ನ ರೂಪಿಸ್ಲಿಕ್ಕಿದ್ದಾನೆ. ಈ ಯೋಗ ಅನ್ನುವಂತಹದ್ದು ಅತಿ ವಿಶೇಷವಾದಂತಹ ಯೋಗ. ಈ ಯೋಗ ಯಾರಿಗೆ ಪ್ರಾರಂಭ ಆಗುತ್ತೆ ಅವರಿಗೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತೆ. ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ಅದರಲ್ಲಿ ಧನಲಾಭ, ಕೀರ್ತಿ, ಯಶಸ್ಸು ಇದೆಲ್ಲವೂ ಕೂಡ ಮುಡಿಗೇರಿಸಿಕೊಳ್ಳುವಂತಹ ಒಂದು ಯೋಗ ಇದಾಗಿದೆ. ಇದು ನಿಮ್ಮ ವೃತ್ತಿ ಜೀವನಕ್ಕೆ ತುಂಬಾ ಪ್ರಯೋಜನವನ್ನ ನೀಡಲಿಕ್ಕಿದೆ. ಕೆಲಸದಲ್ಲಿ ಅತ್ಯುತ್ತಮವಾದಂತಹ ಯಶಸ್ವಿ ಆಗೋದಕ್ಕೆ ತುಂಬಾ ಸಹಾಯವನ್ನು ಮಾಡುತ್ತೆ. ಹಾಗೆ ಹನ್ನೊಂದನೇ ಮನೆಯಿಂದ ಪ್ರಾರಂಭಿಸಿ ನಿಮ್ಮ ಐದನೇ ಮನೆಯಲ್ಲಿ ದೃಷ್ಟಿ ನೀಡುವಂತಹ ಶನಿ ನಿಮ್ಮ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಗಣನೀಯವಾದಂತಹ ಯಶಸ್ಸನ್ನ ಉಂಟು ಮಾಡ್ತಾ ಹೋಗ್ತಾನೆ. ಆದರೆ ಶಿಕ್ಷಣ ಕ್ಷೇತ್ರದಲ್ಲಿ ಸ್ವಲ್ಪ ಅಡೆತಡೆಗಳನ್ನ ಉಂಟು ಮಾಡಲಿಕ್ಕಿದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಮೊದಲ ಸ್ವಲ್ಪ ದಿನ ಏರುಪೇರಾಗಿ ಕಾಣಿಸ್ಬೋದು. ಮನಸ್ಸು ಚಂಚಲ ಆಗುವಂತಹದ್ದು, ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನ ನೀಡದೇ ಇರುವಂತಹದ್ದು, ಹೀಗೆ ಕೆಲವೊಂದು ಸಮಸ್ಯೆಗಳು ಎದುರಾಗ್ಬೋದು. ಹಾಗೆ ಕುಟುಂಬದ ವಿಷಯದಲ್ಲೂ ಕೂಡ ನಿಮ್ಮ ನಾಲ್ಕನೇ ಮನೆಯು ಹತ್ತನೇ ಮನೆಯಲ್ಲಿ ಇರುವಂತಹ ಸೂರ್ಯ ಮತ್ತು ಬುಧನಿಂದ ಪೂರ್ಣ ಏಳನೇ ಅಂಶವನ್ನ ಹೊಂದಿರುತ್ತೆ. ಇದು ಏನು ಸೂಚನೆಯನ್ನ ಕೊಡುತ್ತೆ ಅಂತಂದ್ರೆ ಶಾಂತಿಯುತವಾದಂತಹ ಕುಟುಂಬ ಜೀವನವನ್ನ ಉಂಟು ಮಾಡಲಿಕ್ಕಿದೆ ಅಂತ ಹೇಳಿ ನೋಡ್ಬೋದು. ಹಾಗೆ ಪ್ರೇಮ ಜೀವನದಲ್ಲಿರುವವರಿಗೂ ಕೂಡ ಉತ್ತಮವಾದಂತಹ ಒಂದು ಸಮಯ ಇದಾಗಿದೆ. ಐದನೇ ಮನೆಯನ್ನ ಆಳುವಂತಹ ಸೂರ್ಯ ಐದನೇ ಮನೆಯನ್ನು ಆಳುವಂತಹ ಸೂರ್ಯ ಹತ್ತನೇ ಮನೆಯಲ್ಲಿರೋದ್ರಿಂದ ನೀವು ಮತ್ತು ಸಂಗಾತಿಗಳ ನಡುವೆ ತಾತ್ಕಾಲಿಕವಾದಂತಹ ಅಂತರ ಅನ್ನುವಂತಹದ್ದು ಕೆಲವೊಂದು ಕಡೆ ನೋಡೋದಕ್ಕೆ ಸಿಗುತ್ತೆ. ಹಾಗೆ ವಿವಾಹಿತರಿಗೆ ಏಳನೇ ಮನೆಯ ಅಧಿಪತಿ ಶುಕ್ರ ರಾಹುವಿನ ಜೊತೆಗೆ ಅದರ ಉತ್ಕೃಷ್ಟ ರಾಶಿಯಲ್ಲಿ ತಿಂಗಳ ಆರಂಭದಲ್ಲಿ ಹನ್ನೆರಡನೇ ಮನೆಯಲ್ಲಿರ್ತಾನೆ. ಈ ಸಂಯೋಜನೆ ನಿಮಗೆ ಶುಭ ಫಲವನ್ನ ತರಲಿಕ್ಕಿದೆ. ಪ್ರಣಯ ಸಂಗಾತಿಯೊಂದಿಗೆ ಪ್ರಣಯದ ಕಾಲವನ್ನು ಕಳೆಯುವಂತಹ ಅವಕಾಶ, ಆನಂದದಾಯಕವಾದಂತಹ ಸುಮಧುರವಾದಂತಹ ಸಮಯವನ್ನ ಕಳೆಯುವಂತಹ ಅವಕಾಶವನ್ನ ಇಲ್ಲಿ ನಾವು ನೋಡಬಹುದು. ವೈವಿಧ್ಯಮಯವಾದಂತಹ ಆರ್ಥಿಕ ಫಲಿತಾಂಶವನ್ನ ನೀವು ಕಾಣ್ತಾ ಹೋಗ್ತೀರ. ತಿಂಗಳ ಆರಂಭದಲ್ಲಿ ಹನ್ನೆರಡನೇ ಮನೆಯಲ್ಲಿ ರಾಹು ಮತ್ತು ಶುಕ್ರರು ನಿಮಗೆ ಐಷಾರಾಮಿ ಜೀವನ ಶೈಲಿಯನ್ನ ನಡೆಸೋದಕ್ಕೆ ಸಹಾಯವನ್ನ ಮಾಡ್ತಾ ಹೋಗ್ತಾರೆ. ಇನ್ನು ಆರೋಗ್ಯದ ವಿಷಯದಲ್ಲಿ ನಿಮಗೆ ನೋಡೋದಾದ್ರೆ ತಿಂಗಳ ಪೂರ್ತಿ ಆರನೇ ಮನೆಯಲ್ಲಿ ಕೇತುವಿನ ಸ್ಥಾನ ನಿಮ್ಮ ಆರೋಗ್ಯದ ಮೇಲೆ ಯಾವುದೇ ರೀತಿಯಾದಂತಹ ಕಷ್ಟಕರವಾದಂತಹ ಪರಿಣಾಮವನ್ನ ಬೀರೋದಕ್ಕಿಲ್ಲ. ಹಾಗಾಗಿ ಆರೋಗ್ಯದಲ್ಲೂ ಕೂಡ ನಿಮಗೆ ಯಾವುದೇ ಸಂದೇಹ ಬೇಡ. ಆರೋಗ್ಯವೂ ನಿಮಗೆ ಉತ್ತಮವಾಗಿಯೇ ಇಲ್ಲಿ ಕಾಣಿಸುತ್ತೆ. ಮಾಸದ ಮಧ್ಯದಲ್ಲಿ ವೃತ್ತಿಸ್ಥಾನದಲ್ಲಿ ನಾಲ್ಕು ಗ್ರಹಗಳು ಸೇರಿ ವೃತ್ತಿಯಲ್ಲಿ ಮಹತ್ತರವಾದಂತಹ ಬದಲಾವಣೆಯನ್ನ ತರೋದಕ್ಕಿದೆ. ಒಂಬತ್ತನೇ ಮನೆಯಲ್ಲಿ ಶುಕ್ರ ನಿಮಗೆ ಸುಖ, ಸಂತೋಷ ಎಲ್ಲವನ್ನೂ ಹೆಚ್ಚಿನದಾಗಿ ನೀಡೋದಕ್ಕೆ ಅನುವಾಗುತ್ತೆ. ಇದೆಲ್ಲ ಫಲಿತಾಂಶವನ್ನ ಸಕಾರಾತ್ಮಕವಾಗಿ ನೀವು ರೂಪಿಸಿಕೊಳ್ಳೋದಕ್ಕೆ ಬುಧವಾರದ ದಿನ ಕಪ್ಪು ಎಳ್ಳನ್ನ ದಾನವನ್ನಾಗಿ ಮಾಡಿ ನಿಮ್ಮ ಜೀವನ ಇನ್ನೂ ಕೂಡ ಸಕಾರಾತ್ಮಕವಾಗಿ ನಡ್ಕೊಂಡು ಹೋಗ್ಲಿಕ್ಕಿದೆ. ಮೇಷರಾಶಿಯವರೇ, ಜೀವನ ಶೈಲಿ ಬದಲಾಗ್ತಾ ಇದೆ. ಅತ್ಯುತ್ತಮವಾದಂತಹ ಜೀವನ ಶೈಲಿಯನ್ನ ನೀವು ಹೊಂದೋದಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗೆ ಬುಧಾದಿತ್ಯ ಯೋಗವನ್ನು ಕೂಡ ನೀವು ಇಲ್ಲಿ ಪಡಿಲಿಕ್ಕಿದ್ದೀರಾ. ಜೀವನವನ್ನ ಸರಿಯಾದ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗಿ, ಯಾವುದೇ ರೀತಿಯಾದಂತಹ ಗೊಂದಲಗಳು ಬೇಡ. ಯಾರ್ಯಾರು ಸ್ವಂತ ಉದ್ಯೋಗವನ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇದು ತುಂಬಾ ಸರಿಯಾದ ನಿಮ್ ಸಮಯ ನಿಮಗಾಗಿರುತ್ತೆ. ಹಾಗಾಗಿ ಸರಿಯಾದ ಯೋಜನೆಯೊಂದಿಗೆ ನೀವು ಸ್ವಂತ ಉದ್ಯೋಗವನ್ನ ಪ್ರಾರಂಭ ಮಾಡಬೇಕು ಅನ್ನುವರು ಪ್ರಾರಂಭ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಇವಾಗ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಒಂದು ಅಡ್ವೈಸ್ ಏನಂದ್ರೆ, ನೀವೇನಾದರೂ ಸ್ವಂತ ಉದ್ಯೋಗವನ್ನ ಮಾಡಬೇಕು ಅಂದ್ಕೊಂಡಿದ್ರೆ ಪೂರ್ತಿಯಾಗಿ ಕೆಲಸವನ್ನ ಬಿಟ್ಟು ಉದ್ಯೋಗಕ್ಕೆ ಕೈ ಹಾಕಬೇಡಿ. ಈಗ ಮಾಡ್ತಾ ಇರುವಂತಹ ಕೆಲಸವನ್ನ ಮಾಡಿಕೊಂಡು ಸೈಡಲ್ಲಿ ನೀವು ಉದ್ಯೋಗವನ್ನ ಒಂದು ಲೆವೆಲ್ಗೆ ನಿರ್ಮಾಣವನ್ನ ಮಾಡಿ, ಅದಾದ ಮೇಲೆ ಬೇಕಿದ್ರೆ ನಿಮ್ಮ ಇವಾಗ ಇರುವಂತಹ ಕೆಲಸವನ್ನ ತೊರೆದು ನೀವು ನಿಮ್ಮ ಉದ್ಯೋಗದಲ್ಲಿ ತೊಡಗಿಸ್ಕೊಳ್ಬೋದು. ಇದು ಸರಿಯಾದಂತಹ ನಿಯಮ ಆಗಿರುತ್ತೆ. ಹಾಗಾಗಿ ಯಾವುದೇ ಕೆಲಸವನ್ನು ಮಾಡೋದು ಬೇಕಾದ್ರೂ ಯೋಚನೆಯನ್ನ ಮಾಡಿಕೊಂಡು ಮಾಡಲೇಬೇಕಾಗತ್ತೆ. ಬಾಂಧವರೇ, ಮೇಷರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನ ಕರುಣಿಸಲಿ. ಹಾಗೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.